ಕನ್ನಡ ಚಿತ್ರರಂಗದಲ್ಲಿ ಆಗಾಗ ಹೊಸ ಪ್ರಯೋಗಗಳು ಆಗ್ತಾ ಇರುತ್ತೆ, ಹೊಸ ರೀತಿಯ ನಿರ್ದೇಶಕರು ಬರ್ತಾ ಇರ್ತಾರೆ. ಹಾಗಾಗಿ ಹೊಸ ರೀತಿಯ ಕತೆಗಳು, ಸಿನಿಮಾಗಳು ಆಗ್ತಾ ಇರ್ತದೆ. ಈಗ ಅದಕ್ಕೆ ಒಂದು ಸೇರ್ಪಡೆ ರಾಣಿ ಎಂಬ ಚಲನಚಿತ್ರ ಇದೇ ಫೆಬ್ರವರಿ 7ಕ್ಕೆ ಕರ್ನಾಟಕದಾದ್ಯಂತ ಬಿಡುಗಡೆಯಾಗಲಿದೆ. ಈ ಚಿತ್ರ ನೀವು 99 ರೂಪಾಯಿಗೆ ಥಿಯೇಟ್ರಿಗೆ ಹೋಗಿ ನೋಡ್ಬೋದು. ಮಲ್ಟಿಪ್ಲೆಕ್ಸಲ್ಲಿ ಕೂಡ ಈ ಚಿತ್ರ ನೋಡ್ಬೋದು. ಇದಕ್ಕಿಂತ ಮೊದಲು ಈ ಸಿನಿಮಾದ ನಿರ್ದೇಶಕರು ಸೆಲ್ಫಿ ಮಮ್ಮಿ ಗೂಗಲ್ ಡ್ಯಾಡಿ ಎಂಬ ವಿಚಿತ್ರ ರೀತಿಯ ಟೈಟ್ಲ್ ಹೊಂದಿರುವ ಒಂದು ಕಾಮಿಡಿ ಚಿತ್ರವನ್ನು ಮಾಡಿದ್ರು. ಸೃಜನ್ ಅವರು ನಾಯಕಿಯಾಗಿದ್ದರು, ಮೇಘನಾ ರಾಜ್ ನಾಯಕಿಯಾಗಿದ್ದರು. ಅವರ ಜೊತೆ ಮಕ್ಕಳುಗಳು ಕೂಡ ನಟನೆ ಮಾಡಿದ್ರು. ಇದು ಕೂಡ ಟೈಟಲ್ದಾಗಿ ಸಿನಿಮಾ ಫೇಮಸ್ ಆಗಿತ್ತು. ಈ ನಿರ್ದೇಶಕರೇ ಮಧುಚಂದ್ರ. ಈಗ ಮಧುಚಂದ್ರ ಅವರು ಇನ್ನೊಂದು ಹೊಸ ರೀತಿಯ ಕತೆ ಹೇಳಕ್ಕೆ ಬಂದಿದ್ದಾರೆ. ಈ ಚಿತ್ರಕ್ಕೆ ರಾಣಿ ಎಂದು ಟೈಟಲ್ ಇಡಲಾಗಿದೆ. ಈ ಚಿತ್ರದ ನಾಯಕರಾಗಿ ದೀಪಕ್ ಸುಬ್ರಹ್ಮಣ್ಯ ಅವರು ಬಣ್ಣ ಹಚ್ಚಲಿದ್ದಾರೆ. ಪಾರ್ವತಿ ಅವರು ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ದೀಪಕ್ ಅವರು ನಿಮಗೀಗಾಗಲೇ ಗೊತ್ತಿದೆ ಅನ್ಕೋತೀನಿ. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜಯಂತನ ಪಾತ್ರ ಮಾಡಿದರು. ವಿಚಿತ್ರ ಮ್ಯಾನರಿಸಮ್ನ ಈ ಪಾತ್ರ ತುಂಬ ಫೇಮಸ್ ಆಗಿತ್ತು. ಅದೇ ರೀತಿಯ ಸ್ವಲ್ಪ ಹೋಲಿಕೆಯ ಪಾತ್ರವನ್ನು ಕೂಡ ಈಗ ರಾಣಿ ಚಿತ್ರದಲ್ಲಿ ಮಾಡಲಿದ್ದಾರೆ. ಜನಗಳನ್ನು ಥಿಯೇಟರ್ಗೆ ಬಂದು ಸಿನಿಮಾ ನೋಡುವಂತೆ ಮಾಡುವುದು ಇವರ ಗುರಿ ಅಂತ ನಿರ್ದೇಶಕರು ಹೇಳಿಕೊಂಡಿದ್ದಾರೆ. ಹಾಗಾಗಿ 99 ರೂಪಾಯಿಗೆ ಸಿನಿಮಾ ತೋರಿಸ್ತಾ ಇದ್ದಾರೆ. ಫೆಬ್ರವರಿ 7ರಂದು ಥಿಯೇಟರ್ಗೆ ಹೋಗಿ ಈ ಸಿನಿಮಾನ ನೋಡಿ ಹೇಗಿತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.